ಒಟ್ನಲ್ಲಿ ಹೂ ಬಂದ್ಬಿಡ್ತು ಸ್ಟೇಜ್ಗೆ.
<laughs> ಅದಿಲ್ಲ ಅಂದ್ರೆ ಆಗೋದಿಲ್ವಲ್ಲ ಸರ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಟೈಟಲ್ ಬಗ್ಗೆ ಒಂದು ಹೇಳ್ಬಿಡೋಣಲ್ವಾ? ಓ ನನ್ನ ಚೇತನ. ಅದು ಮಕ್ಕಳ ಜೊತೆ ಇದ್ದರೆ, ಮಗುವಾಗಿದ್ದರೆ ಮಾತ್ರ ಚೇತನ ಇರುತ್ತೆ. ದೊಡ್ಡವ್ರ ಜೊತೆ ಇದ್ದರೆ ಬರೀ ವೇದನೆ, ರೋದನೆ, ಬೋಧನೆ ಇರ್ತೇವೆ ಅಷ್ಟೇ. ಅದಕ್ಕೆ ಆ ಟೈಟ್ಲೇ ಫಸ್ಟು ಇಷ್ಟ ಆಗೋದು ಏನಕ್ಕೆ ಅಂದರೆ, ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಮಾಡುತ್ತೆ, ಆಮೇಲೆ ಒಂದು ನಗು ಕಾಣಿಸುತ್ತೆ. ಮಕ್ಕಳ ಜೊತೆ ಏನಕ್ಕೆ ನೀವು ಮಕ್ಕಳ ಜೊತೆ ಚೆನ್ನಾಗಿರ್ತೀರ ಅಂದರೆ, ನಾನು ಯಾವಾಗಲೂ ಮಗುವಾಗಿರೋದ್ರಿಂದನೇ ಆ ಮಕ್ಕಳ ಜೊತೆ ನನ್ನ ಜೀವನ ಯಾವಾಗಲೂ ಅವ್ರ ಜೊತೆ ಪಳಗೋದು ಈಸಿ ನನಗೆ. ಸೊ ಸಿನಿಮಾಗೆ ಬಂದಾಗಿಂದ ಫಸ್ಟು ಸಿನಿಮಾ ಪ್ರೇಮ್ಲೋಕ ಡೈರೆಕ್ಟ್ ಮಾಡಿದಾಗಿಂದಲೂ ನಾನು ಕೂಸಾಗೆ ಬಂದಿದ್ದೆ. ನಾನು ಏನು ಗೊತ್ತಿಲ್ಲದೇ ನಾನು ಬಂದೆ. ಅಚ್ಚುಕಟ್ಟಾಗಿ ಸುಮ್ಮನೆ ಸಿನಿಮಾ ಮಾಡ್ಕೊಂಡು ಹೋಗು, ನಮ್ಗೆ ಇಷ್ಟ ಬಂದು ಸಿನಿಮಾ ಮಾಡಬೇಕು, ಆ ಥರ ಸಿನಿಮಾ ಮಾಡ್ಕೊಂಡು ಇವತ್ತವರೆಗೂ ಸಿನಿಮಾ ಒಳಗೆ ಏನು ಗೊತ್ತಿಲ್ಲ ನನಗೆ ಅಂದ್ಕೊಂಡೇ ಸಿನಿಮಾ ಮಾಡ್ತಿರ್ತೀನಿ. ಪ್ರತಿ ದಿವಸ ಬಂದಾಗಲೂ ಹೊಸ್ತದು ನನಗೆ. ಸೊ ಆ ಥರ ಒಂದು ಇದರಲ್ಲಿ ಬರ್ತೀನಿ. ಇನ್ನು ಈ ಹುಡುಗಿ ಇವಳು ಆಶಾ, ಸ್ನೇಹ, ಎಷ್ಟೊಂದು ಹೆಸರು ಇಟ್ಕೊಂಡಿದ್ದಾಳೆ ಇವಳು. ಇವಳು ನನಗೆ ಸಿಕ್ಕಿದ್ದು ಸ್ನೇಹ ಆಗಿ, ಸಿಕ್ಕಿದ ಮೇಲೆ ಆಶಾ ಆದ್ಲು. ನಾನು ಆಮೇಲೆ ಅಪೂರ್ವ ಅಂತ ಬದಲಾಯಿಸಿದೆ ಇವಳನ್ನ. ಇವಳು ಸಿಕ್ಕಿದ್ದು ಮೈಸೂರಲ್ಲಿ ಯಾವುದೋ ಒಂದು ಶೂಟಿಂಗಲ್ಲಿ ಸಿಕ್ಕಿದ್ಲು. ಸಿಕ್ಕಿದ ತಕ್ಷಣ ಈ ಹುಡುಗಿ ಚೆನ್ನಾಗಿದ್ದಾಳೆ, ಕರೆಕ್ಟಾಗಿ ಅವಾಗ ತಾನೇ ಅಪೂರ್ವ ಸಿನಿಮಾ ಮಾಡ್ತಿದ್ದೆ. ಅದಕ್ಕೊಂದು ಇನ್ನೋಸೆಂಟಾಗಿ ಒಂದು ಹುಡುಗಿ ಬೇಕಾಗಿತ್ತು. ಸರಿ, ಹುಡುಗಿನ ನೋಡೋಣ ಅಂತೇಳಿ ನಮ್ಮ ಸೀತಾರಾಮ್ ಕ್ಯಾಮ್ರಾಮನ್ ಅವ್ರು ಕರೆದು ಒಂದು ಫೋಟೋ ಸೆಷನ್ ಕೂಡ ಮಾಡಿದ್ರು. ಮಾಡಾದ್ಮೇಲೆ ಸೀತಾರಾಮ್ಗೆ ಇಷ್ಟ ಆಗಲಿಲ್ಲ, ಫೋಟೋಸು ನಾವು ಅಂದ್ಕೊಂಡಂಗೆ ಬರಲಿಲ್ಲ. ಈ ಹುಡುಗಿನೂ ಹೊಟ್ಟೋಯ್ತು ಮೈಸೂರಿಗೆ. ಆದರೂ ನನಗೆ ಈ ಇವರೊಂದು ಫೋಟೋ ಕಳಿಸಿದ್ರು, ಒಂದು ಜಿಮೇಲಲ್ಲಿ ಒಂದೆರಡು ಫೋಟೋ ಇವ್ರದ್ದು. ಈ ಫೋಟೋ ನೋಡಿದಾಗ ಈ ಫೋಟೋ ಚೆನ್ನಾಗಿದೆ, ನಾವು ತೆಗೆದಾಗ ಯಾಕೋ ಚೆನ್ನಾಗಿ ಬಂದಿಲ್ವಲ್ಲ ಫೋಟೋ ಅಂತೇಳಿ ಮತ್ತೆ ಕರೆಸಿ, ಮತ್ತೆ ಅಲ್ಲಿಂದ ಇವರು ಅಪೂರ್ವವಾಗಿ ಸೇರಿಕೊಂಡು ಸಿನಿಮಾ ಮಾಡಿದ್ದು. ಇವ್ರು ಜಾಸ್ತಿ ಮಾತಾಡಲ್ಲ ಇವರು. ಅದಕ್ಕೆ ಅವತ್ತೊಂದು ಇಷ್ಟು ವರ್ಷದೆಲ್ಲ ಇವತ್ತು ಒಂದು ದಿವಸ ಮಾತಾಡ್ರು ಸ್ಟೇಜಲ್ಲಿ. ಗುರಾಯಿಸ್ಕೊಂಡು ಕೂತಿರ್ತಾಳೆ ಸ್ಟೇಜಲ್ಲಿ, ಏನೋ ಕೂತಿರ್ತಾಳೆ, ಏನು ಮಾಡ್ತಿರ್ತಾಳೆ ಇವು ಅಂತ ನೋಡಿದ್ರೆ ಎಲ್ಲ ಅಬ್ಸರ್ವೇಷನ್ ನೇಚರಲ್ಲೇ ಕೂತಿರ್ತಾಳೆ. ಅಂದರೆ ಇವಾಗ ಅಪೂರ್ವ ಸಿನಿಮಾದಲ್ಲಿ ಏನಾಯಿತು ಅಂದರೆ, ತುಂಬ ಕಡಿಮೆ ಜನ ಇದ್ದಿದ್ದು ನಾವು ಯೂನಿಟಲ್ಲಿ, ಗೊಂದಲ ಇರಲಿಲ್ಲ ಶೂಟಿಂಗ್ಗಳೆಲ್ಲ. ಒಂದು 12 ಜನ 15 ಜನ ಶೂಟಿಂಗ್ ಮಾಡಿದ್ದು ನಾವು ಸಿನಿಮಾ ಲಿಫ್ಟ್ ಒಳಗಿರೋದು ಇರೋದ್ರಿಂದ. ಸೊ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು ಈ ಹುಡುಗಿನೇ. ಸೊ ಇವಳು ಅವತ್ತೇ ಐಪ್ಯಾಡಲ್ಲಿ ಕೂತ್ಕೊಂಡು ಬರೆಯೋದು ಹೇಳ್ಕೊಟ್ಟಿದ್ದೆ ನಾನು, ನೀನು ಹಿಂಗೆ ಹಿಂಗೆ ಶುರು ಹಚ್ಕೋ, ಕಲ್ತ್ಕೋ, ಕಂಟಿನ್ಯೂಟಿ ಕಲ್ತ್ಕೋ ಅಂತ. ಎಡಿಟಿಂಗ್ ಮಾಡಬೇಕಾದ್ರೂ ಬಂದು ಎಡಿಟಿಂಗ್ ನೋಡ್ತಿರೋರು ಅವಾಗ ಅವಾಗ ಅಲ್ಲಿ. ಸೊ ಅಲ್ಲಿ ನಾವಿದ್ದಿದ್ದು 12 ಜನ ಆಗಿರೋದ್ರಿಂದ ಅವಳಿಗೆ ನಾಲೆಜ್ ಗ್ಯಾದರ್ ಮಾಡೋದು ಈಸಿ ಆಯಿತು, ಅದು ತುಂಬ ಸುಲಭ ಆಯಿತು. ಆಮೇಲೆ ಸಿನಿಮಾ ಹೇಗೆ ಮಾಡ್ತೀವಿ, ಏನಕ್ಕೆ ಮಾಡ್ತೀವಿ ಅನ್ನೋದಕ್ಕಿಂತಲೂ ಸುಮ್ಮನೆ ಅಂದ್ಕೊಂಡಾಯ್ತು ಮಾಡಿಬಿಡ್ಬೇಕು. ಇಂಟ್ಯೂಷನ್ ಹೇಳುತ್ತೆ ಮೈಂಡು, ಏನೋ ಒಂದ್ಸರಿ ಮಾಡ್ರಿ ಅಂತ, ಸುಮ್ಮನೆ ನುಗ್ಬಿಡ್ಬೇಕಷ್ಟೇ. ನಾವು ಯಾವತ್ತು ರಿಸಲ್ಟ್ ಕೆಲಸ ಮಾಡಲೇಬಾರ್ದು, ಮಾಡ್ತಾಯಿದ್ರೆ ಅದು ರಿಸಲ್ಟ್ ಕೊಡುತ್ತೆ ಅದು. ಸೊ ಈ ಓ ನನ್ನ ಚೇತನ ನೋಡಿದಾಗಲೂ ನನಗನ್ಸಿದ್ದೇನು ಅಂದರೆ, ಆಯಿತು ಮಕ್ಕಳು ಬೇಕು, ಮಕ್ಕಳು ನಗ್ತಾ ಇದ್ರೆ ಆದರೂ ಮಕ್ಳ ಕೈಲಿ ಸ್ಮಾರ್ಟ್ಫೋನ್ ಕೊಡೋದಲ್ಲ, ದೊಡ್ಡವ್ರ ಕೈಲಿ ಕಿತ್ಕೊಂಡು ಮಕ್ಳ ಕೈಲಿ ಕೊಡ್ಬೇಕು ಇವತ್ತು ಅಲ್ವಾ? ಇವತ್ತು ದೊಡ್ಡವ್ರು ಯಾವಾಗಲೂ ಫೋನಲ್ಲಿ ಸಾಯ್ತಿರೋದು, ಮಕ್ಳಿಗಿಂತ ಜಾಸ್ತಿ ಒದ್ದಾಡೋದು ದೊಡ್ಡವರೇ. ಆ್ಯಂಡ್ ಒಳ್ಳೆ ಮೆಸೇಜ್ ಹೇಳಿದ್ದೀರಾ, ಒಳ್ಳೆ ವಿಷಯ ಕಾಣಿಸುತ್ತೆ. ನೋಡಿದ್ರೆ ಎರಡು ಸರಿ ಟ್ರೈಲರ್ ಹಾಕಿದ್ರಿ, ಏನಕ್ಕೆ ಫಸ್ಟ್ ಟೈಮ್ ಅರ್ಥ ಆಗಲ್ಲ ಅಂತಾನೆ ನಮಗೆ?
ಅಲ್ಲ,
ನಾನು ಇದೇನು ಬೇರೆ ಕಂಟೆಂಟ್ ಬರ್ತಾ ಇದೆಯಾ ಅನ್ನೋದು, ಅದೇ ಬರ್ತಾ ಇದೆ ಅನ್ನಿಸ್ತು. ಆಮೇಲೆ
ಯೂಶುವಲಿ ಅದೊಂದು ಪ್ರೊಸೀಜರ್.
ಸ್ಟ್ಯಾಂಪ್ ನಮಗೆ ತಲೆಗೆ ಇನ್ನೂ ಸ್ಟ್ಯಾಂಪ್
ಒಂಚೂರು ತಲೆಯಲ್ಲಿ
ಎರಡು ಸರಿ ಬಂತು. ಒಟ್ಟಿನಲ್ಲಿ ಅಪೂರ್ವ ಬಂದಾಗ ಆ್ಯಕ್ಟ್ ಮಾಡ್ಕೊಂಡ್ಬಂದರು, ಡೈರೆಕ್ಷನ್ ಮಾಡಿದ್ದು ಅಷ್ಟೇ ಖುಷಿ ನನಗೆ. ಆ್ಯಂಡ್ ಹೆಣ್ಮಕ್ಳು ಹೆಣ್ಮಕ್ಳು ಅಂತಿಲ್ಲಮ್ಮ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಒಂದೇ, ಎಲ್ಲ ಕೋತಿಗಳು. ಯಾರು ಹೇಳಿದ್ರೋ ಗೊತ್ತಿಲ್ಲ, ಇವ್ರು ಬೇರೆ ಅವ್ರು ಬೇರೆ ಅಂತ ನನಗೆ ಗೊತ್ತಿಲ್ಲ, ಎಲ್ಲರೂ ಒಂದೇ. ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಗಂಡು ಮಕ್ಳು ಮಾಡಿದ್ರೆ ಸರಿ, ಹೆಣ್ಮಕ್ಳು ಮಾಡಿದ್ರೆ ಸರಿ, ಸಿನಿಮಾ ನುಗ್ತಾರೆ, ನೋಡ್ತಾರೆ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ ಅದರಲ್ಲಿ. ಆಮೇಲೆ ಯಾವತ್ತಿದ್ರು ಎಣ್ಣೆ ಫಸ್ಟು, ಅವಳೇ ಫಸ್ಟು, ಅದಾದಮೇಲೆ ಎಲ್ಲ ಗಂಡು ಮಕ್ಳು ಅಂತಾನೆ ಅನ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಸೊ ಏನೇ ಮಾಡಬೇಕಾದ್ರೂ ಕೂಡ ಆರಾಮಾಗಿ ಖುಷಿಯಿಂದ ಮನಸ್ಸಲ್ಲಿ ಏನು ಇಲ್ಲದೆ ತಳಮಳ ಇಲ್ಲದೆ ಸಿನಿಮಾ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಅದ್ರ ರಿಸಲ್ಟ್ ಆಮೇಲೆ ನೋಡೋಣ. ಒಟ್ಟಲ್ಲಿ ನಿನಗೆ ಇವರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ನಿನಗೊಂದು ಫಸ್ಟ್ ಸಿನಿಮಾನೇ ಬ್ಯಾಂಗ್ಳೂರು ಏನೋ ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ, ಇನ್ನು ಅದಕ್ಕಿಂತ ಏನು ಬೇಕು? ಈಗ ದುಡ್ಡು ಬೇಕಷ್ಟೇ ಅಲ್ವಾ? ಅವಾರ್ಡ್ ಕೊಟ್ಬಿಟ್ಟಿದ್ದೀವಿ, ಈಗ ಥಿಯೇಟ್ರವರು ಎಲ್ಲ ಜನ ಎಲ್ಲ ಸೇರ್ಕೊಂಡು ಸ್ವಲ್ಪ ದುಡ್ಡು ಕೊಡಬೇಕು. ಓಕೆ, ಅದು ಎಷ್ಟು ಕೊಡ್ತಾರೆ ನೋಡ್ರಿ. ಕೊಟ್ಟ ಮೇಲೆ ನಿನ್ನ ಡೈರೆಕ್ಷನ್ ನನಗೂ ಒಂದು ಚಾನ್ಸ್ ಕೊಟ್ಬಿಡು. ಅಲ್ಲ, ನಾನೇನು ದುಡ್ಡು ಕೇಳಲ್ಲ ಬಿಡು, ಏನು ತೊಂದರೆ ಇಲ್ಲ. ಒಳ್ಳೇದಾಗಲಿ. ಇದೇ ಥರ ಸಿನಿಮಾಗಳು, ನಗ್ನಗ್ತಾ ಸಿನಿಮಾಗಳು ಆರಾಮಾಗಿ ಸುಮ್ಮನೆ ಮಾಡಿರಿ, don't work for results ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಗೊತ್ತಿಲ್ಲ, ನನ್ನೆಲ್ಲ ಮಗುತನ ಇನ್ನೂ ಉಳ್ಕೊಂಡಿರೋದ್ರಿಂದ ಮಕ್ಕಳು ನಿಂತಿದ್ದು ಸ್ಪಂದಿಸ್ತಾರೆ ಅನಿಸುತ್ತೆ ನನಗೆ ಯಾವಾಗಲೂ, ಅದು ಬೇರೆ ಏನೂ ಇಲ್ಲ. ಎರಡನೇದು, ಪ್ರೇಮ್ಲೋಕ ಏನಾಗೋಯ್ತು ಅಂದರೆ, ಪ್ರೇಮ್ಲೋಕ 100 ಥಿಯೇಟರ್ಗೆ ಹಿಟ್ಟಾಗಬೇಕಾದ್ರೆ ಟಿವಿಯಲ್ಲಿ ದೂರದರ್ಶನಲ್ಲಿ ನಮ್ಮದು ಹಾಡು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ಆವಾಗ 22,000 ರೂಪಾಯಿ ನಾನು ಕೊಡ್ಬೇಕು ನಾವು ಹಾಡು ಹಾಕ್ಬೇಕಾದ್ರೆ ಟಿವಿನವ್ರಿಗೆ, ದೂರದರ್ಶನಿಗೆ ನಾವು ದುಡ್ಡು ಕೊಟ್ಟು ಹಾಕಬೇಕು. ಅದು ಎಲ್ಲಿಂದ ಹುಚ್ಚು ಹಿಡಿತೋ ಗೊತ್ತಿಲ್ಲ, ಅವತ್ತು ಆಗಿನ ಟೈಮಲ್ಲಿ ಅವತ್ತು ಶುಕ್ರವಾರ ಹಾಡು ಬರಲಿಲ್ಲ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಟಿವಿ ಹೊಡೆದಾಕ್ಬಿಡೋರು ಅವತ್ತು.
ಆಗ್ಲೇ ಕ್ರೇಜ್.
ಶುಕ್ರವಾರ ಆದರೆ ಅವ್ರಿಗೆ ಟಿವಿ ಬೇಕು. ಯೂಶ್ವಲಾಗಿ ನೀವುಗಳೆಲ್ಲ ಕತೆ ಕೇಳಿರ್ತೀರ ಅಲ್ವಾ, ತುಂಬ ಜನ ಹೀರೋ ಹೆಸರುಗಳನ್ನ ಎದುರಿಸಿ ಎದುರಿಸಿ ಊಟ ಮಾಡಿಸ್ತಿರ್ತಾರೆ. ಪ್ರೀತಿಯಿಂದ ಹೇಳಿದ್ದು ನಮ್ದು ಒಂದೇ ಹೆಸರೇ ಎಲ್ಲರ ಮನೆಯಲ್ಲೂ. ಸೊ ನಾನು ಹಾಡು ಬಂದರೆ ಮಕ್ಳಿಗೆ ಹಾಡು ಊಟ ತಿಂಡಿ ಎಲ್ಲ ಹಾಕಿ ನನ್ನ ಹಾಡುಗಳು ತೋರಿಸಿ ಊಟ ಮಾಡಿಸೋರು ಮಕ್ಕಳಿಗೆ. ಸೊ ಆ ಥರ ಬಂದಿತ್ತು. ಸೊ ಅಲ್ಲಿಂದ ಒಂದು ಗೊತ್ತೋ ಗೊತ್ತಿಲ್ಲದೆ ಮಕ್ಕಳಿಗೆ ನನ್ನ ಮೇಲೆ ಒಂದು ಚಿಕ್ಕ ಪ್ರೀತಿ ಬೆಳ್ಕೊಂಡಿದೆಯೋ ಇಲ್ಲ ಅವ್ರು ನನ್ನ ಅಷ್ಟು ಆಸೆ ಪಡ್ತಾರೋ ಗೊತ್ತಿಲ್ಲ. ಅದಾದ ಮೇಲೆ ನೀವು ನೋಡಿದ್ರೆ ರಣಧೀರಲ್ಲೂ ಹಂಗೆ ಬಂದರು. ಶಾಂತಿ ಕ್ರಾಂತಿಯಲ್ಲಿ 3,000 ಮಕ್ಕಳು ಬಿಸಿಲಲ್ಲಿ ನಿಂತಿರೋರು. ಬಿಸಿಲಲ್ಲಿ ನಿಂತಿರ್ಬೇಕಾದ್ರೆ ಅವ್ರನ್ನ ಹ್ಯಾಂಡಲ್ ಮಾಡೋಕ್ಕೆ ಹತ್ತತ್ರ ಒಂದು 500 ಜನ ಟೀಚರ್ಸ್ ಇರೋರು ನಮಗೆ, ಅಂದರೆ ಸ್ಟೂಡೆಂಟ್ಸು ಎಲ್ಲ ಇರೋದಕ್ಕೆ. ಬಟ್ ಏನೇ ಮಾಡಿದ್ರು ಒಂದು ಮಕ್ಕಳನ್ನ ನೀವು ಒಂದು 5 ನಿಮಿಷ 2 ಸೆಕೆಂಡ್ ಹಿಂಗೆ ನಿಲ್ಸೋಕ್ಕಾಗೋದಿಲ್ಲ ನೀವು. ಅದರಲ್ಲೂ ಗುಂಪು ಸೇರಿದಾಗಂತೂ ಇನ್ನೂ ನಿಲ್ಸೋಕ್ಕಾಗೋದಿಲ್ಲ. ಬಟ್ ಅಷ್ಟು ಜನ ಮಕ್ಕಳು ಅದೇನು ನನ್ನಲ್ಲಿ ಅವ್ರು ನೋಡಿರೋ ಮ್ಯಾಜಿಕ್ಕೋ ಗೊತ್ತಿಲ್ಲ, ಇಲ್ಲ ದೇವ್ರು ಕೊಟ್ಟರು ವರಾನ ಗೊತ್ತಿಲ್ಲ. ನಾನು ಒಂದು ಸ್ಟೂಲ್ ಮೇಲೆ ನಿಂತ್ಕೊಂಡು ಸುಮ್ಮನೆ ಒಂದು ಮಾತು, ರೆಡಿ ಚಿಲ್ಡ್ರನ್ ಅಂದ ತಕ್ಷಣ ಸಾಕು, ಅಷ್ಟು ಜನ ಪಿನ್ ಡ್ರಾಪ್ ಸೈಲೆನ್ಸ್ ಆಗ್ಬಿಡೋರು. ಇವತ್ತು ಹೇಳಿದ್ರು ರೋಮಾಂಚನ ಆಗುತ್ತೆ ನನಗೆ. ಯಾಕಂದರೆ ಜೂಹಿ ಚಾವ್ಲಾ ಅವರು ಸತ್ತಿರೋ ಸೀನ್ ಒಂದು ತೆಗೆದಾಗ ಇಡೀ ಪ್ಯಾಲೇಸಲ್ಲಿ ಒಂದು 5,000 ಜನ ಇದ್ದೀವಿ ನಾವು. ಅದರಲ್ಲೊಂದು 3,000 ಜನ ಮಕ್ಕಳು ಬೇರೆಲ್ಲ ಸೇರ್ಕೊಂಡಿದ್ದಾರೆ. ನಾನು ಕ್ಯಾಮ್ರಾ ಒಂದು 3 ಕಡೆ ಇಟ್ಬಿಟ್ಟಿದ್ದೀನಿ. ಇಟ್ಬಿಟ್ಟು ತುಂಬ ಸೀರಿಯಸ್ ಸಿಚುವೇಶನು, ಎಲ್ಲ ಅರ್ಥ ಮಾಡ್ಕೊಳ್ಳಿ, ಯಾರು ಒಂದು ಚೂರು ಸೌಂಡ್ ಮಾಡಬಾರ್ದು, ಎಲ್ಲೂ ಅಲ್ಲಾಡಬಾರ್ದು, ಹಿಂದೆ ಒಂದು ಸೌಂಡ್ ಅಲ್ಲಾಡಬಾರ್ದು. ಕ್ಯಾಮ್ರಾ ಬೇರೆ ಪ್ಯಾಲೇಸ್ ಮೇಲಿಂದ ಹಿಂಗೆ ಬರುತ್ತೆ. ಇವತ್ತು ನಿಮಗೆಲ್ಲ ಟೆಕ್ನಿಕಲಾಗಿ ಬಂದ್ಬಿಡ್ತು ಎಲ್ಲ, ಅವತ್ತಿಲ್ಲ. ನಾವು ಕ್ಯಾಮ್ರಾಮನ್ ಹಂಗೆ ಆಚೆ ಹೋದ್ರೆ ಎಲ್ಲಿ ಬಿದ್ದೋಗ್ಬಿಡ್ತಾನೆ ಯಪ್ಪ ಅಂತ ಎದುರ್ಕೊಂಡು ಶಾರ್ಟ್ ಇಟ್ಟವ್ರು ನಾವತ್ತು. ಸೊ ಹಂಗೆ ಇಟ್ಕೊಂಡು ನೋಡ್ತಿರ್ಬೇಕಾದ್ರೆ ನೀವು ನಂಬ್ತೀರ ಇಲ್ವೋ, ಇಡೀ ಪ್ಯಾಲೇಸಲ್ಲಿ ಒಂದು ಕಾಗೆ ಕೂಡ ಶಬ್ದ ಮಾಡಲಿಲ್ಲ ಅವತ್ತು.
ಮೋಸ್ಟ್ಲಿ ಇವೆಲ್ಲ ಮುಂದೆ ಎಪಿಕ್ ಸಿನಿಮಾಗಳಾಗತ್ತೆ ಅಂತ ಅವಾಗ್ಲೇ.
ಅಲ್ಲ, ಅಷ್ಟು ಪಿನ್ ಡ್ರಾಪ್ ಸೈಲೆನ್ಸು. ಆ ಮಕ್ಕಳು they create that energy, they are energy for us. ಅವ್ರು ನೋಡ್ತಾರೆ ಪಟ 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 ಅಂತ ಓಡ್ತಾರೆ. ಈಗ ನಾವು ಅವ್ರನ್ನ ಹಿಡಿಬೇಕಾದ್ರೆ ಏನು ಮಾಡ್ತೀವಿ, ನಾವು ಮೈಸ್ ಮೀರಿ ಅವ್ರ ಹಿಂದೆ ಓಡ್ತೀವಿ. ಅವ್ರನ್ನ ಹಿಡಿಯೋಕ್ಕಾಗತ್ತೆ ನಮ್ಮ ಕೈಲಿ ಅವಾಗ, because they create that energy in us, they create that.